ಎಲ್ಲಿದ್ದೀರಾ Yash? ಸ್ನೇಹಿತರೆ, ಈ ಒಂದು ಲೈನ್ ಕೆಲ ವರ್ಷಗಳ ಹಿಂದೆ ಕರ್ನಾಟಕದಲ್ಲಿ ಭಾರಿ ಸದ್ದು ಮಾಡಿ ವಿವಾದ ಆಗಿತ್ತು. ಆದ್ರೀಗ Yash ಅಷ್ಟೇ ಅಲ್ಲ, ಕನ್ನಡ ಸಿನಿಮಾ ರಂಗದ ಸ್ಟಾರ್ ನಟರೇ ಎಲ್ಲಿದ್ದೀರಾ ಅಂತ ಕೇಳೋ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಯಾಕಂದ್ರೆ ಈ ಪಟ್ಟಿ ನೋಡಿ. ತಮಿಳು ನಟ ವಿಕ್ರಮ್ರ ತಂಗಳನ್ ಸಿನಿಮಾ ಮೇನಲ್ಲಿ, ಕಮಲ್ ಹಾಸನ್ರ ಇಂಡಿಯನ್ ಟೂ ಸಿನಿಮಾ ಜೂನ್ ಹದಿಮೂರನೇ ತಾರೀಕು, ವಿಜಯ್ರ the greatest of all time GOAT September ಐದಕ್ಕೆ, ಧನುಷ್ರ ರಾಯನ್ ಸೆಪ್ಟೆಂಬರ್ ಮೂವತ್ತಕ್ಕೆ, ರಜನಿಕಾಂತ್ರ ವೆಟ್ಟಾಯನ್ ಅಕ್ಟೋಬರ್ನಲ್ಲಿ, ಅಜಿತ್ ಕುಮಾರ್ರ ವಿದಾಮಯೂರ್ಚಿ ಡಿಸೆಂಬರ್ನಲ್ಲಿ, ಸೂರ್ಯರ ಕಂಗುವ ಡಿಸೆಂಬರ್ನಲ್ಲಿ. ತೆಲುಗುಗೆ ಬಂದರೆ ಪ್ರಭಾಸ್ರ ಕಲ್ಕಿ two eight nine eight A D May ಒಂಬತ್ತಕ್ಕೆ, ಅಲ್ಲು ಅರ್ಜುನ್ರ ಪುಷ್ಪ ಟು ಆಗಸ್ಟ್ ಹದಿನೈದಕ್ಕೆ, ರಾಮ್ ಚರಣ್ ತೇಜಾರ ಗೇಮ್ ಚೇಂಜರ್ ಸೆಪ್ಟೆಂಬರ್ನಲ್ಲಿ, ಪವನ್ ಕಲ್ಯಾಣ್ರ ಓಜಿ ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ, ಜೂನಿಯರ್ ಎನ್ ಟಿ ಆರ್ರ ದೇವರ ಅಕ್ಟೋಬರ್ ಹತ್ತಕ್ಕೆ, ಚಿರಂಜೀವಿಯ ವಿಶ್ವಂಬರ ಜನವರಿ ಇಪ್ಪತ್ತು. ಹಿಂದಿಗೆ ಬಂದರೆ ಅಕ್ಷಯ್ ಕುಮಾರ್ರ ಸರ್ಫಿರಾ ಜುಲೈ ಎರಡಕ್ಕೆ, ಅಜಯ್ ದೇವಗನ್ ಮತ್ತು ಅಕ್ಷಯ್ ಕುಮಾರ್ರ ಸಿಂಗಮ್ ಅಗೇನ್ ಆಗಸ್ಟ್ ಹದಿನೈದಕ್ಕೆ, ಅಕ್ಷಯ್ ಕುಮಾರ್ರ ಸ್ಕೈ ಫೋರ್ಸ್ ಅಕ್ಟೋಬರ್ ಎರಡಕ್ಕೆ, ಶಾಹಿದ್ ಕಪೂರ್ರ ದೇವ ಅಕ್ಟೋಬರ್ ಹನ್ನೊಂದಕ್ಕೆ, ಅಜಯ್ ದೇವಗನ್ರ ರೇಡ್ ಟು ನವೆಂಬರ್ ಹದಿನೈದಕ್ಕೆ, ಅಕ್ಷಯ್ ಕುಮಾರ್ರ welcome to the jungle December ಇಪ್ಪತ್ತಕ್ಕೆ, ಆಮೀರ್ ಖಾನ್ರ ಸಿತಾರೆ ಜಮೀನ್ ಪರ್ ಡಿಸೆಂಬರ್ ಇಪ್ಪತ್ತೈದಕ್ಕೆ. ಮಲಯಾಳಂ ಬಂದರೆ ಮೋಹನ್ ಲಾಲ್ರ ಬ್ಯಾರೋಜ್ ಮೇನಲ್ಲಿ, ನಿವಿನ್ ಪಾಲಿಯ ಮಲಯಾಳಿ ಫ್ರಮ್ ಇಂಡಿಯಾ ಮೇ ಒಂದಕ್ಕೆ, ಟೊವಿನೋ ಥಾಮಸ್ರ ನಡಿಕರ್ ಮೇ ಮೂರಕ್ಕೆ, ಪೃಥ್ವಿರಾಜ್ ಸುಕುಮಾರನ್ರ ಗುರುವಾಯೂರ್ ಅಂಬಲನಾದಯಿಲ್ ಮೇ ಹದಿನಾರಕ್ಕೆ, ಮಮ್ಮೂಟಿಯ ಟರ್ಬೋ ಜೂನ್ ಹದಿಮೂರಕ್ಕೆ. ಕನ್ನಡಕ್ಕೆ ಬಂದರೆ ಧನಂಜಯರ ಕೋಟಿ ಜೂನ್ ಹದಿನಾಲ್ಕಕ್ಕೆ, ಶಿವರಾಜ್ ಕುಮಾರ್ರ ಭೈರತಿ ರಣಗಲ್ ಆಗಸ್ಟ್ ಹದಿನೈದಕ್ಕೆ, Darshan ರ the devil October, ಶರಣ್ರ ಚೂಮಂತರ್ ಗೊತ್ತಿಲ್ಲ ಯಾವಾಗ ಅಂತ, Upendra you I ಮಾಡ್ತಿದ್ದಾರೆ ಯಾವಾಗಂತ ಗೊತ್ತಿಲ್ಲ, Sudeep ಮ್ಯಾಕ್ಸ್ ಮಾಡ್ತಿದ್ದಾರೆ ಯಾವಾಗಂತ ಗೊತ್ತಿಲ್ಲ, ಮುರಳಿ ಬಘೀರ ಗೊತ್ತಿಲ್ಲ ಯಾವಾಗಂತ, Dhruva Sarja ಮಾರ್ಟಿನ್ ಗೊತ್ತಿಲ್ಲ ಯಾವಾಗಂತ, ದುನಿಯಾ ವಿಜಯರ ಭೀಮಾ ಇದೆ ಆಗ್ತಾ ಇದೆ ಗೊತ್ತಿಲ್ಲ ಯಾವಾಗಂತ, ಗಣೇಶರ ಕೃಷ್ಣಂ ಪ್ರಣಯ ಸಖಿ ಗೊತ್ತಿಲ್ಲ ಯಾವಾಗಂತ, ಪ್ರಜ್ವಲ್ ದೇವರಾಜರ ಮಾಫಿಯಾ ಗೊತ್ತಿಲ್ಲ ಯಾವಾಗಂತ, ಅಜಯ್ ರಾವ್ರ ಯುದ್ಧಕಾಂಡನು ಯಾವಾಗಂತ ಗೊತ್ತಿಲ್ಲ ಈ ವಿಡಿಯೋ ರೆಕಾರ್ಡ್ ಮಾಡೋ ತನಕ. ತಮಿಳಲ್ಲಿ ರಜನಿಕಾಂತ್, ಕಮಲ್ ಹಾಸನ್, ಧನುಷ್, ಅಜಿತ್, ವಿಜಯ್, ತೆಲುಗಲ್ಲಿ ಅಲ್ಲು ಅರ್ಜುನ್, ಪ್ರಭಾಸ್, ಜೂನಿಯರ್ ಎನ್ ಟಿ ಆರ್, ರಾಮ್ ಚರಣ್ ತೇಜ, ಹಿಂದಿಯಲ್ಲಿ ಅಕ್ಷಯ್ ಕುಮಾರ್, ಅಜಯ್ ದೇವ್ಗನ್, ಅಮೀರ್ ಖಾನ್, ಮಲಯಾಳಂನಲ್ಲಿ ಮೋಹನ್ ಲಾಲ್, ಮಮ್ಮೂಟಿ, ನಿವಿನ್ ಪಾಲಿ, ಹೀಗೆ ವರ್ಷದುದ್ದಕ್ಕೂ ಸ್ಟಾರ್ ನಟರ ಸಿನಿಮಾಗಳು ಸಾಲಾಗಿ ನಿಂತಿವೆ. ಆದರೆ ಕನ್ನಡದಲ್ಲಿ ಯಾವ ಪರಿಸ್ಥಿತಿ ಇದೆ ಗೊತ್ತಾ? ಕನ್ನಡದ ಪಟ್ಟಿಯನ್ನು ನೀವು ನೋಡಿದ್ರೆ, ಈ ಪಟ್ಟಿ ನೋಡಿದ್ರೆ ಬಹುಶಃ ಯಾವುದು ಹೆಚ್ಚೇನು ಹೇಳಬೇಕಂತೇನಿಲ್ಲ, ನಾವು ನಿಮಗೆ ಕಾಣುತ್ತೆ ಕಣ್ಣಿಗೆ. ಕನ್ನಡ ಸಿನಿಮಾ ರಂಗದಲ್ಲಿ ಈ ನಾಲ್ಕು ಮುಕ್ಕಾಲು ತಿಂಗಳಲ್ಲಿ ನೂರ ಹತ್ತಕ್ಕೂ ಅಧಿಕ ಸಿನಿಮಾಗಳು ಬಿಡುಗಡೆಯಾಗಿವೆ. ಈ ಪೈಕಿ ಬ್ಲಿಂಕ್, ಶಾಕಾಹಾರಿ, ಫೋಟೋ, ಕೆರೆಬೇಟೆಯಂಥ ಕೆಲ ಸಿನಿಮಾಗಳು ವಿಭಿನ್ನ ಕಂಟೆಂಟ್ ಇವೆ ಅಂತ ಗಮನ ಸೆಳೆದ್ವು.
ಆದರೆ ಈ ಚಿತ್ರಗಳು ಬಾಕ್ಸ್ ಆಫೀಸ್ನಲ್ಲಿ ಏನಾದವು, ಎಷ್ಟು ದುಡ್ಡು ಮಾಡಿದ್ವು ಅನ್ನೋದು ನಿಮಗೆ ಗೊತ್ತೇ ಇದೆ. ಇನ್ನು ಜನಪ್ರಿಯ ನಟರ ಸಿನಿಮಾಗಳು ಅಂದರೆ Shiva Rajkumar, ಜಗ್ಗೇಶ್, ವಿನಯ್ ರಾಜ್ಕುಮಾರ್, ಶರಣ್, ಸತೀಶ್ ನೀನಾಸಂ, ದಿಗಂತ್ ನಟಿಸಿದ ತಲಾ ಒಂದೊಂದು ಚಿತ್ರಗಳು, ಪೃಥ್ವಿ ಅಂಬರ್ ಅಭಿನಯದ ಮೂರು ಚಿತ್ರಗಳು, ವಿಜಯ ರಾಘವೇಂದ್ರ, ದೀಕ್ಷಿತ್ ಶೆಟ್ಟಿ ಅವರ ಎರಡು ಚಿತ್ರಗಳು ಬಿಟ್ಟರೆ ಮಿಕ್ಕಂತೆ ಎಪ್ಪತ್ತಕ್ಕೂ ಅಧಿಕ ಹೊಸಬರ ಚಿತ್ರಗಳು ಬಿಡುಗಡೆಯಾಗಿವೆ. ಈ ಪೈಕಿ ಅದೆಷ್ಟು ಚಿತ್ರಗಳು ಅದೆಷ್ಟು ಪ್ರದರ್ಶನಗಳನ್ನ ಕಂಡಿವೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಇದೇ ವೇಗದಲ್ಲಿ ಸಿನಿಮಾಗಳು ಬಿಡುಗಡೆ ಆಗ್ತಾ ಇದ್ರೆ ಈ ವರ್ಷ ಕನ್ನಡ ಸಿನಿಮಾ ರಂಗಕ್ಕೆ ದಾಖಲೆಯ ವರ್ಷ ಆಗೋ ಸಾಧ್ಯತೆ ಇದೆ. ಆದರೆ ಎಷ್ಟೇ ಚಿತ್ರಗಳು ಬಿಡುಗಡೆಯಾದರೂ ಕೂಡ ಹೆಚ್ಚು ಗಮನ ಸೆಳೆಯೋದು, ಸುದ್ದಿ ಆಗೋದು, ಚಿತ್ರಮಂದಿರಗಳಿಗೆ ದೊಡ್ಡ ಮಟ್ಟದಲ್ಲಿ ಜನರನ್ನ ಎಳ್ಕೊಂಬರೋದು ಸ್ಟಾರ್ಗಳು ಅಥವಾ ಜನಪ್ರಿಯ ನಟರ ಬಿಗ್ ಸ್ಟಾರ್ಗಳ ಸಿನಿಮಾಗಳು. ಅಂತಹ ಎಷ್ಟು ಸಿನಿಮಾಗಳು ಕನ್ನಡದಲ್ಲಿ ಈ ವರ್ಷ ಬರುತ್ತವೆ ಅಂತ ಲೆಕ್ಕ ಹಾಕಿದ್ರೆ ಉತ್ತರ ಸಿಗಲ್ಲ. ಬೇರೆ ಭಾಷೆಗಳಲ್ಲಿ ಮತ್ತೊಂದು ವರ್ಷಕ್ಕಾಗುವಷ್ಟು ಚಿತ್ರಗಳು ಕ್ಯೂನಲ್ಲಿ ನಿಂತಿವೆ. ಆದರೆ ಕನ್ನಡದಲ್ಲಿ ಮೂರ್ನಾಲ್ಕು ತಿಂಗಳಾದರೂ ಕೂಡ ಕನಿಷ್ಠ ತಿಂಗಳಿಗೆ ಒಂದಾದರೂ ಸ್ಟಾರ್ ನಟರ ಸಿನಿಮಾಗಳು ಬಂದಿಲ್ಲ. ಕೆಲವು ಚಿತ್ರಗಳ ಬಿಡುಗಡೆ ದಿನಾಂಕ ಘೋಷಣೆಯಾಗಿ ಮುಂದಕ್ಕೆ ಹೋಗ್ತಾನೆ ಇದೆ. ಇನ್ನು ಕೆಲ ಚಿತ್ರಗಳು ಇಂಥ ಟೈಮ್ನಲ್ಲಿ ಬರುತ್ತೆ ಅಂತ ಹೇಳಲಾಗ್ತಿದೆ, ಆದರೆ ಯಾವುದೇ ಸ್ಪಷ್ಟತೆ ಇಲ್ಲ. ತೆಲುಗಲ್ಲಿ ಕಳೆದ ವರ್ಷ ಹಿರಿಯರೆಲ್ಲ ಸಿನಿಮಾ ಮೇಲೆ ಸಿನಿಮಾ ಮಾಡಿದ್ರು. ಈ ವರ್ಷ ಕಿರಿಯರಿಗೆ ಬಿಟ್ಟುಕೊಡಲಾಗಿದೆ. Allu Arjun, junior N T R, Prabhas, Ram Charan Teja ಮುಂತಾದವರ ಸಿನಿಮಾಗಳು ಬಿಡುಗಡೆಯಾಗ್ತವೆ. ತಮಿಳು ಸಿನಿಮಾ ರಂಗದಲ್ಲಿ ಹದಿನಾಲ್ಕು ವರ್ಷಗಳ ನಂತರ ಈ ವರ್ಷ ರಜನಿಕಾಂತ್, ಕಮಲ್ ಹಾಸನ್, ವಿಜಯ್, ಅಜಿತ್, ವಿಕ್ರಮ್ ಅಭಿನಯದ ಚಿತ್ರಗಳು ಬ್ಯಾಕ್ ಟು ಬ್ಯಾಕ್ ಬಿಡುಗಡೆಯಾಗ್ತವೆ. ಮಲಯಾಳಂನಂತಹ ಪುಟ್ಟ ಇಂಡಸ್ಟ್ರಿಯಲ್ಲೇ ಈ ಮೂರುವರೆ ತಿಂಗಳಲ್ಲೇ ಐದಾರು ಸಿನಿಮಾಗಳು ಗೆದ್ದು ಆರುನೂರು ಕೋಟಿಗೂ ಅಧಿಕ ಕಲೆಕ್ಷನ್ ಆಗಿದೆ. ಹಿಂದಿಯಲ್ಲಿ ಫೈಟರ್, ಶೈತಾನ್, ಕ್ರೂ ಮುಂತಾದ ನೂರು ಕೋಟಿ ಕ್ಲಬ್ ಚಿತ್ರಗಳು ಬಂದಿವೆ. ದೊಡ್ಡ ಬಜೆಟ್ನಲ್ಲಿ ನಿರ್ಮಾಣವಾದ ಅಕ್ಷಯ್ ಕುಮಾರ್ ಅಭಿನಯದ ಬಡೆ ಮಿಯಾ ಚೋಟೆ ಮಿಯಾ ಮತ್ತು ಅಜಯ್ ದೇವಗನ್ ಅಭಿನಯದ ಮೈದಾನ್ ಚಿತ್ರಗಳು ಮೊದಲ ವಾರ ಐವತ್ತು ಕೋಟಿನೂ ಮಾಡಿಲ್ಲ. ಈ ಎರಡು ಚಿತ್ರಗಳಿಂದ ಕನಿಷ್ಠ ಮುನ್ನೂರು ಕೋಟಿ ಲಾಸ್ ಆಗಿದೆ ಅಂತ ಹೇಳಲಾಗ್ತಿದೆ. ಆದರೂ ಈ ವರ್ಷ ಅಕ್ಷಯ್ ಕುಮಾರ್ ಅಭಿನಯದ ನಾಲ್ಕು ಮತ್ತು ಅಜಯ್ ದೇವಗನ್ ಅಭಿನಯದ ಎರಡು ಚಿತ್ರಗಳು ಬಿಡುಗಡೆಯಾಗೋಕಿವೆ. ಈ ರೀತಿ ಗೆಲುವೋ ಸೋಲೋ, ಲಾಭನೋ ನಷ್ಟನೋ ಎಲ್ಲ ಸಿನಿಮಾ ರಂಗದಲ್ಲೂ ಒಂದು ಸಂಚಲನ ಇದೆ. ಆದರೆ ಏನೂ ಇಲ್ಲದೆ ತುಂಬಾ ಸಪ್ಪೆ ಆಗಿರೋದು ಕನ್ನಡ ಸಿನಿಮಾ ಇಂಡಸ್ಟ್ರಿ ಇತ್ತೀಚೆಗೆ. ಈ ವರ್ಷವಂತೂ ಕುತೂಹಲ, ನಿರೀಕ್ಷೆ, ಚರ್ಚೆ ಏನೂ ಆಗ್ತಿಲ್ಲ. ನಮ್ಮಲ್ಲೂ ಹೇಳ್ಕೊಳ್ಳೋದಕ್ಕೆ ಜನಪ್ರಿಯ ನಟರ ಒಂದಷ್ಟು ಚಿತ್ರಗಳು ಬಿಡುಗಡೆಯಾಗೋಕ್ಕಿವೆ. ಈ ಪೈಕಿ ಮೂವರು ನಟರ ಚಿತ್ರಗಳ ಬಿಡುಗಡೆ ದಿನಾಂಕ ಮಾತ್ರ ಕನ್ಫರ್ಮ್ ಆಗಿರೋದು. ಮಿಕ್ಕಂತೆ Upendra ಅವರದು, Sudeep ಅವರದು, ಮುರಳಿ, Dhruva Sarja, ದುನಿಯಾ ವಿಜಯ್, ಗಣೇಶ್, ಪ್ರಜ್ವಲ್ ದೇವರಾಜ್, ಅಜಯ್ ರಾವ್ ಮುಂತಾದವರ ಚಿತ್ರಗಳು ಯಾವಾಗ ಬಿಡುಗಡೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇನ್ನೂ ಕೂಡ ಇಲ್ಲ. ಕೆಲ ಹೀರೋಗಳ ಚಿತ್ರಗಳಂತೂ ಹಲವಾರು ವರ್ಷಗಳಿಂದಲೂ ಚಿತ್ರೀಕರಣ ಆಗ್ತಾನೆ ಇದೆ. ಕೆಲ ಸಿನಿಮಾಗಳದ್ದು ಶೂಟಿಂಗ್ ಮುಗ್ದಿದ್ರೂ ಕೂಡ ಬಿಸ್ನೆಸ್ ಕ್ಲಾರಿಟಿ ಇನ್ನೂ ಬಂದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ದಿನಾಂಕ ಘೋಷಣೆಯಾಗಿಲ್ಲ. Yash, Rakshit Shetty, ರಿಷಬ್ ಶೆಟ್ಟಿ ಮುಂತಾದವರ ಚಿತ್ರಗಳು ಈ ಪಟ್ಟಿಯಲ್ಲೇ ಇಲ್ಲ. ಕಾಂಟೆಂಟ್ ಬ್ಲ್ಯಾಂಕ್, ಸಾವಿರ ಕೋಟಿ ಸಿನಿಮಾ ಹುಚ್ಚು. ಇದು ಕನ್ನಡ ಸಿನಿಮಾ ರಂಗದ ಸದ್ಯದ ಸ್ಥಿತಿ. ಕನ್ನಡದ ಹೀರೋಗಳು ಯಾಕೆ ಸಿನಿಮಾಗಳನ್ನ ಮಾಡ್ತಿಲ್ಲ? ಟಾಪ್ ಹೀರೋಗಳು ಯಾಕೆ ಎರಡು ಮೂರು ವರ್ಷಕ್ಕೊಂದು ಚಿತ್ರ ಮಾಡ್ತಾ ಇದ್ದಾರೆ? ಎಲ್ಲರೂ ಯಾಕೆ ಹೀಗೆ ಇಷ್ಟೊಂದು ಟೈಮ್ ತಗೊಳ್ತಿದ್ದಾರೆ ಅನ್ನೋದು ಕನ್ನಡದ ಅಭಿಮಾನಿಗಳ ಪ್ರಶ್ನೆ. ಒಂದು ಥಿಯರಿ ಪ್ರಕಾರ, ಒಂದು ಲೆಕ್ಕಾಚಾರದ ಪ್ರಕಾರ ಯಾವ ಥರದ ಸಿನಿಮಾ ಮಾಡಬೇಕು ಅಂತ ಥಿಂಕ್ ಮಾಡ್ತಾನೆ ಇದ್ದಾರೆ ಅಂತ.
ಅವರಿಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ ಅಂತ, ಯಾವ ತರಹದ ಚಿತ್ರಗಳನ್ನು ಕೊಡಬೇಕು ಅಂತ ಅರ್ಥ ಆಗ್ತಿಲ್ಲ ಅಂತ. ಜನ ಬದಲಾಗಿದ್ದಾರೆ, ಅವರ ಮನಸ್ಥಿತಿ ಬದಲಾಗ್ತಾ ಇದೆ, ಟೇಸ್ಟ್ ಚೇಂಜ್ ಆಗ್ತಾ ಇದೆ, ಅವರಿಗೆ ಬೇರೆ ಏನೋ ಹೊಸದು ಬೇಕು ಅನ್ನೋದು ಇವರಿಗೆ ಅರ್ಥ ಆಗ್ತಿದೆ. ಆದರೆ ಹೊಸದು ಏನು ಬೇಕು, ಅದು ನಾವು ಹೆಂಗೆ ಕೊಡೋದು ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಸ್ಪಷ್ಟತೆಗೆ ಅರೈವ್ ಆಗ್ತಿಲ್ಲ ಅಂತ. ತೀರಾ ಇತ್ತೀಚಿನವರೆಗೂ ಹೆಂಗೆ ನಡೀತಾ ಇತ್ತು ಅಂದರೆ ಅವರವರ ಇಮೇಜ್ ಮತ್ತು ಬ್ರ್ಯಾಂಡ್ಗೆ ತಕ್ಕ ಹಾಗೆ ಬ್ಯಾಕ್ ಟು ಬ್ಯಾಕ್ ಅದೇ ರೀತಿ ಸಿನಿಮಾಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ರು. ಇವತ್ತಿನ ಪರಿಸ್ಥಿತಿಯಲ್ಲಿ ಈಗಿರೋ ಕಾಂಪಿಟೇಷನ್ನಲ್ಲಿ ಅದನ್ನೇ ಮುಂದುವರೆಸಿದ್ರೆ ಜನ ಕೇರ್ ಮಾಡ್ತಿಲ್ಲ ಅನ್ನೋದು ಕೂಡ ಗೊತ್ತಾಗಿದೆ. ಬದಲಾಗ್ಲೂಬೇಕು, ಬದಲಾಗ್ಲೂಬಾರ್ದು, ಇದು ಹೇಗೆ ಅನ್ನೋದು ಬಹಳ ದೊಡ್ಡ ಗೊಂದಲಕ್ಕೆ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕಾರಣ ಆಗಿದೆ ಅಂತ. ಜೊತೆಗೆ ಕೆ ಜಿ ಎಫ್ ಮತ್ತು ಕಾಂತಾರದಂತಹ ಸಿನಿಮಾಗಳು ಹಲವರ ನಿದ್ದೆ ಕೆಡಿಸಿದೆ. ಈ ಚಿತ್ರಗಳು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಗಮನ ಸೆಳೆದಿದ್ದಷ್ಟೇ ಅಲ್ಲ, ದೊಡ್ಡ ಲಾಭವನ್ನು ಮಾಡಿದ್ವು. ಅದೆಲ್ಲಕ್ಕಿಂತ ಹೆಚ್ಚಾಗಿ ಸಿನಿಮಾ ರಂಗದಲ್ಲಿ ಕೆಲವೇ ವರ್ಷಗಳ ಅನುಭವ ಇರುವ Yash ಮತ್ತು ರಿಷಬ್ ಶೆಟ್ಟಿ ಒಂದು ದೊಡ್ಡ ಮೈಲುಗಲ್ಲನ್ನು ಸ್ಥಾಪಿಸ್ಬಿಟ್ರು. ತಮಗಿಂತ ಚಿಕ್ಕವರು, ರಿಲೇಟಿವ್ಲಿ ಹೊಸಬರು ಇಷ್ಟೆಲ್ಲ ದೊಡ್ಡ ಲೆವೆಲ್ನಲ್ಲಿ ಮಾಡ್ತಿರ್ಬೇಕಾದ್ರೆ ನಾವು ಯಾಕೆ ಮಾಡಬಾರ್ದು ಅನ್ನೋದು ಕೂಡ ಉಳಿದ ನಟ, ನಿರ್ದೇಶಕರು ಮತ್ತು ಪ್ರೊಡಕ್ಷನ್ ಹೌಸ್ಗಳ ತಲೆಯಲ್ಲೂ ಬರ್ತಾ ಇದೆ. ಹಾಗಾಗಿ ಕೆ ಜಿ ಎಫ್, ಕಾಂತಾರ ಚಿತ್ರಗಳನ್ನು ಮೀರಿಸುವಂಥ ಚಿತ್ರ ಮಾಡೋಕೆ ಎಲ್ಲರೂ ಕೂಡ ಹೊರಟಿದ್ದಾರೆ, ಅಥವಾ ತಮ್ಮ ಚಿತ್ರಗಳನ್ನೇ ಮೀರಿಸುವ ಇನ್ನೊಂದು ಚಿತ್ರ ಮಾಡೋ ಪೈಪೋಟಿಗೆ ಬಿದ್ದಿದ್ದಾರೆ. ಇದು ತುಂಬಾ ಒಳ್ಳೆ ಬೆಳವಣಿಗೆನೆ. ಈ ರೀತಿ ಕ್ವಾಲಿಟಿ ಇಂಪ್ರೂವ್ ಮಾಡೋಕೆ ರೇಸಿಗೆ ಬೀಳಬೇಕು ಸಿನಿಮಾ ರಂಗ, ತಪ್ಪೇನೂ ಇಲ್ಲ, ವಂಡರ್ಫುಲ್. ಆದರೆ ಅದಕ್ಕೆ ಸೂಟಬಲ್ ಕಥೆಗಳು ಸಿಗದೇ ಇದ್ದಾಗ ಒಪ್ಪಿಕೊಂಡಿರೋ ಕತೆಗಳನ್ನೇ ಹಿಗ್ಗಿಸಿ ಏನೋ ಮಾಡೋಕೆ ಹೋಗಿ ಇನ್ನೇನೋ ಆಗಿರೋ ಎಕ್ಸಾಂಪಲ್ಸ್ ಕೂಡ ಇದೆ. ಇದರಿಂದ ಏನಾಗ್ತಾ ಇದೆ, ಟೈಮ್ ವೇಗವಾಗಿ ಹೋಗ್ತಾ ಇದೆ, ದುಡ್ಡು ಹೆವಿ ಖರ್ಚಾಗ್ತಾ ಇದೆ. ಆದರೆ ಜನಪ್ರಿಯ ನಟರ ಚಿತ್ರಗಳು ಇಲ್ಲದೆ ಚಿತ್ರಮಂದಿರಗಳು ಮಾತ್ರ ಖಾಲಿ ಹೊಡಿತಾ ಇವೆ. ಸ್ನೇಹಿತರೆ, ಕೆಲ ತಜ್ಞರು ಏನು ಹೇಳ್ತಾರೆ ಅಂದರೆ, ಇಲ್ಲಿ ಪರ್ಫೆಕ್ಟ್ ಸಿನಿಮಾ ಮಾಡೋ ಹುಚ್ಚನ್ನು ಬಿಡಬೇಕು, ಎಷ್ಟಾಗುತ್ತಷ್ಟು ಕ್ವಾಲಿಟಿ ಇಂಪ್ರೂವ್ ಮಾಡ್ತಾ ಹೋಗಬೇಕು. ಸಡನ್ ಆಗಿ ಯಾವುದೋ ಒಂದು ದೊಡ್ಡ ಸಿನಿಮಾ ಬಂತು, ಸಾವಿರ ಕೋಟಿ ಸಿನಿಮಾ ಬಂತು ಅಂತ ಎಲ್ಲರೂ ಸಾವಿರ ಕೋಟಿ ಸಿನಿಮಾಗಳನ್ನೇ ಮಾಡಬಾರ್ದು. ಇವತ್ತಿಗಿಂತ ನಾಳೆ ಬೆಟರ್, ನಾಳೆಗಿಂತ ನಾಡಿದ್ದು ಬೆಟರ್, ಆ ರೀತಿ ಮಾಡ್ತಾ ಹೋಗಬೇಕು. ಪರ್ಫೆಕ್ಟ್ ಆದಂಥ ಸಿನಿಮಾ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. Good films cannot be made, it happens ಅಂತ ಸಿನಿಮಾ ಇಂಡಸ್ಟ್ರಿಯ ತಜ್ಞರು ಕೆಲವರು ಹಿರಿಯರು ಹೇಳ್ತಾರೆ. ಆದರೆ ಬೇರೆ ಇಂಡಸ್ಟ್ರಿಗಳಲ್ಲಿ ದೊಡ್ಡ ನಟರು ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನು ಮಾಡ್ತಾರೆ, ಬ್ಯಾಕ್ ಟು ಬ್ಯಾಕ್, ಒಂದರ ಹಿಂದೊಂದು. ಮರಕ್ಕರ್ನಂತಹ ನೂರು ಕೋಟಿಯ ಸಿನಿಮಾ ಮಾಡೋ ಮೋಹನ್ ಲಾಲ್ ಟ್ವೆಲ್ತ್ ಮ್ಯಾನ್ನಂತಹ ಹತ್ತು ಕೋಟಿಯ ಸಣ್ಣ ಚಿತ್ರವನ್ನು ಕೂಡ ಮಾಡ್ತಾರೆ. ಸಾಮ್ರಾಟ್ ಪೃಥ್ವಿರಾಜ್ರಂತ ಪಾತ್ರ ಮಾಡೋ ಅಕ್ಷಯ್ ಕುಮಾರ್ ನಂತರ ರಕ್ಷಾಬಂಧನ್ ಅಥವಾ ಕಟ್ಪುತ್ಲಿ ಚಿತ್ರಗಳನ್ನು ಕೂಡ ಮಾಡ್ತಾರೆ. ಇಲ್ಲಿ ಚಿಕ್ಕದಾದ ಗಾತ್ರ, ಬಜೆಟ್ ಮುಖ್ಯ ಅಲ್ಲ, ಕಥೆ ಮತ್ತು ಪಾತ್ರ ಮುಖ್ಯ. ಬಾಹುಬಲಿ ಬಳಿಕ ಪ್ರಭಾಸ್ಗೆ ಇನ್ನೊಂದು ಹಂತ ಇಟ್ಕೊಳ್ಳೋಕೆ ಇನ್ನೂ ಸಾಧ್ಯ ಆಗಿಲ್ಲ, ಪ್ರಯೋಗಗಳನ್ನ ಮಾಡ್ತಾನೆ ಇದ್ದಾರೆ. ಮತ್ತೊಂದ್ ಕಡೆ ಟೂ ಪಾಯಿಂಟ್ ಓದಂತ ದೊಡ್ಡ ಚಿತ್ರ ಮಾಡಿದೆ ಅಂತ ರಜನಿಕಾಂತ್ ಅಲ್ಲಿಗೆ ನಿಂತಿಲ್ಲ, ಕಾಲಾದಂತಹ ಪಾತ್ರಗಳನ್ನ ಮಾಡಿಲ್ಲ ಅಂತ ಅಂಥದ್ದೊಂದು ಪಾತ್ರ ಮಾಡೋದಕ್ಕೆ ಮುಂದಾಗ್ತಾರೆ. ಹಾಗಾಗಿನೇ ಸೋಲು, ಗೆಲುವು, ಬಜೆಟ್, ಕ್ಯಾನ್ವಾಸ್, ಗಾತ್ರ ಇದ್ಯಾವುದು ಇವ್ರಿಗೆ ಲೆಕ್ಕಕ್ಕೆ ಬರಲ್ಲ. ನಮ್ಮ ಕನ್ನಡ ಸಿನಿಮಾ ರಂಗದಲ್ಲೂ ಕೂಡ ಸ್ಕೇಲ್, ಕ್ಯಾನ್ವಾಸ್ ಮತ್ತು ಬಿಗ್ ಬಜೆಟ್ ಆ ಒಂದು ಕಲ್ಪನೆಗೆ ಮಾತ್ರ ಸೀಮಿತ ಆಗದೆ great content, great writing, great ಬರವಣಿಗೆ, ಗ್ರೇಟ್ ಕಥೆ ಅದಕ್ಕೂ ಕೂಡ ಬೆಲೆ ಕೊಡೋಕೆ ಶುರು ಮಾಡಿದ್ರೆ ಇಪ್ಪತ್ತು ಮೂವತ್ತು ಕೋಟಿ, ಹತ್ತು ಕೋಟಿ, ಐದು ಕೋಟಿ, ಇವನ್ ಎರಡು ಮೂರು ಕೋಟಿಗೂ ಅದ್ಭುತ ಚಿತ್ರಗಳನ್ನು ಮಾಡೋಕೆ ಸಾಧ್ಯ ಇದೆ. ಕೆಲ ವರ್ಷಗಳ ಹಿಂದೆ ಬಂದ ತಿಥಿ ಸಿನಿಮಾ ತೆಗೆದು ನೋಡಿ, ಅದರಲ್ಲಿ ಏನು ಬಜೆಟ್ ಇದೆ, ಯಾವ ಸ್ಟಾರ್ಡಮ್ ಇದೆ, ಆ ಕತೆ ಇವತ್ತಿಗೂ ಪ್ರಸ್ತುತ, ಇವತ್ತಿಗೂ ಕೂಡ ಜನ ನೋಡಿ ಅದನ್ನು ನಗ್ತಾ ಇದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ. ಕಾಂತಾರ ಕೂಡ ಏನು ಬಹಳ ದೊಡ್ಡ ಬಜೆಟ್ನಲ್ಲಿ ಮಾಡಿದ ಸಿನಿಮಾ ಅಲ್ಲ. ಕೆ ಜಿ ಎಫ್ ದೊಡ್ಡ ಬಜೆಟು, ದೊಡ್ಡ ರೀಚು, ಆದರೆ ಕಾಂತಾರ ಸಣ್ಣ ಬಜೆಟ್, ಮ್ಯಾಸಿವ್ ರೀಚ್. ಸೊ ಸಾಧ್ಯ ಇದೆ, ಅಂತಹ ಪ್ರಯತ್ನಗಳು ಜಾಸ್ತಿ ಆಗ್ತಾ ಹೋಗಬೇಕು ಅಷ್ಟೇ. ನಮ್ಮ ಕನ್ನಡ ಸಿನಿಮಾ ರಂಗದಲ್ಲೂ ಕೂಡ ಇತ್ತೀಚೆಗೆ ನಿಧಾನಕ್ಕೆ ಬದಲಾವಣೆ ಕಾಣಿಸೋಕೆ ಶುರುವಾಗಿದೆ. ಇದೆಲ್ಲ ಅರ್ಥ ಆಗ್ತಿರೋ ಥರ ಇದೆ. ಮೊದಲ ಹಂತವಾಗಿ ಇತ್ತೀಚೆಗೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಒಂದು ಮೀಟಿಂಗ್ ಮಾಡಲಾಗಿತ್ತು. ಈ ಸಭೆಯಲ್ಲಿ ಕನ್ನಡ ಸಿನಿಮಾ ರಂಗದ ಒಂದಿಷ್ಟು ಹಿರಿಯ ನಿರ್ಮಾಪಕರು, ಅಂಗಸಂಸ್ಥೆಗಳ ಅಧ್ಯಕ್ಷರು ಮುಂತಾದವರೆಲ್ಲ ಕನ್ನಡ ಸಿನಿಮಾ ರಂಗ ಫೇಸ್ ಮಾಡ್ತಿರೋ ಬಿಕ್ಕಟ್ಟಿನ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ವಿಭಾಗ ಮತ್ತು ವಲಯದವರನ್ನ ಭೇಟಿ ಮಾಡಿ ಚರ್ಚೆ ಮಾಡಬೇಕು, ಸಮಸ್ಯೆಗೆ ಪರಿಹಾರ ಕಂಡ್ಕೋಬೇಕು ಅಂತ ಪ್ಲಾನ್ ಮಾಡ್ಕೊಳ್ತಿದ್ದಾರೆ. ಒಂದು ಪಕ್ಷ ಈ ಒಂದು ತಿಂಗಳಲ್ಲಿ ಯಾವುದೇ ಪರಿಹಾರ ಸಿಗದೇ ಇದ್ರೆ ಚಿತ್ರಮಂದಿರ ಬಂದ್ ಮಾಡೋ ಸಾಧ್ಯತೆ ಇದೆ ಅಂತ ಕೂಡ ಹೇಳ್ತಿದ್ದಾರೆ. ಈ ಕುರಿತು ಅಧಿಕೃತವಾಗಿ ಯಾರು ಘೋಷಣೆ ಮಾಡದೆ ಹೋದರೂ ಕೂಡ ಸಮಸ್ಯೆ ಬಗೆಹರಿಯದಿದ್ದರೆ ಜೂನ್ನಲ್ಲಿ ಚಿತ್ರಮಂದಿರಗಳನ್ನ ತಾತ್ಕಾಲಿಕವಾಗಿ ಬಂದ್ ಮಾಡೋ ಪ್ರಸ್ತಾಪ ಮಾಡಲಾಗಿದೆಯಂತೆ. ಈಗ್ಯಾಕೆ ಚಿತ್ರಮಂದಿರ ಬಂದ್ ಮಾಡೋ ಮಾತು ಕೇಳಿ ಬರ್ತಾ ಇದೆ ಅಂದ್ರೆ, ನೆರೆಯ ತೆಲಂಗಾಣದಲ್ಲಿ ಕಳೆದ ವಾರದಿಂದ ಇಂಥ ಒಂದು ಪ್ರಯತ್ನ ನಡೆದಿದೆ. ಆದ್ರೆ ಅಲ್ಲಿನ ಸಮಸ್ಯೆ ಬೇರೆ, ಇಲ್ಲಿನ ಸಮಸ್ಯೆ ಬೇರೆ. ಚುನಾವಣೆ, I P L ಮತ್ತು ಸ್ಟಾರ್ ಚಿತ್ರಗಳ ಅಭಾವದಿಂದಾಗಿ ಜನ ಇತ್ತೀಚಿನ ದಿನಗಳಲ್ಲಿ ಅಲ್ಲಿ ಚಿತ್ರಮಂದಿರಗಳಿಗೆ ಹೋಗ್ತಾ ಇಲ್ಲ. ಹಾಗಾಗಿ ಹತ್ತು ದಿನಗಳ ಕಾಲ ಬಂದ್ ಮಾಡಲಾಗಿದೆ. ಆದರೆ ಜೂನ್ ತಿಂಗಳಿಂದ ಅಲ್ಲಿ ತಿಂಗಳಿಗೊಂದರಂತೆ ನಿರಂತರವಾಗಿ ಸ್ಟಾರ್ ಚಿತ್ರಗಳ ಮೆರವಣಿಗೆ ಇದೆ. ಹಾಗಾಗಿ ಅಲ್ಲಿ ಸಮಸ್ಯೆ ಆಗಿನೇ ಅದು ಉಳಿಯಲ್ಲ. ಆದರೆ ಇಲ್ಲಿ ಇದೊಂದು ಸಮಸ್ಯೆನೇ. ಹೀಗಾಗಿ ಚಿತ್ರರಂಗ ಅಥವಾ ಚಿತ್ರಮಂದಿರ ಬಂದ್ ಮಾಡೋದು ಈ ಸಮಸ್ಯೆಗಳಿಗೆ ಪರಿಹಾರ ಅಲ್ಲ. ಆಗಬೇಕಾಗಿರೋದು ನಾವು ನಾವೇ ಒಂದು ಕೋಟೆ ಕಟ್ಕೊಂಡು ನಾವಿಷ್ಟೇ ಜನ, ನಾವಿಷ್ಟೇ ಮಾಡ್ತಿರ್ತೀವಿ, ನಾವು ಮಾತ್ರ ಅದಿದ್ರೆ ಆಗೋದಿಲ್ಲ. ಕೋಟೆಯನ್ನು ಒಡಿಬೇಕು, ಬದಲಾಗಿರೋ ಜನರ ಟೇಸ್ಟ್ಗೆ ತಕ್ಕ ಹಾಗೆ ಹೊಸ ಹೊಸ ರೆಸಿಪಿಗಳನ್ನು ಹುಡುಕಬೇಕು. ಅಂತಹ ಹೊಸ ಟ್ಯಾಲೆಂಟ್ಗಳಿಗೆ, ಮುಖ್ಯವಾಗಿ ಬರಹಗಾರರಿಗೆ, ಕಥೆಗಾರರಿಗೆ ಇನ್ನಷ್ಟು ಹೆಚ್ಚಿನ ಪ್ರೋತ್ಸಾಹ, ಗೌರವ ಮತ್ತು ಹಣಕಾಸಿನ ಪೂರೈಕೆ ಅವ್ರಿಗೂ ಕೂಡ ಆಗಬೇಕು. ಆಗಲೇ ಅತ್ಯದ್ಭುತವಾದ ಕತೆಗಳು ಬರೋಕೆ ಸಾಧ್ಯ ಆಗೋದು. ಅತ್ಯದ್ಭುತವಾದ ಕತೆಗಳೇ ಸಿನಿಮಾದ ಜೀವಾಳ ಸ್ನೇಹಿತರೆ. ಕೇವಲ ಹೀರೋ ಹೀರೋಯಿನ್ ಮೇಲೆ ಸಿನಿಮಾ ಗೆದ್ದು ಬಿಡುತ್ತೆ ಅಂತ ಆದರೆ ಯಾವುದೇ ಹೀರೋನ ಕರಿಯರ್ನಲ್ಲಿ ಒಂದೇ ಒಂದು ಫ್ಲಾಪ್ ಸಿನಿಮಾ ಇರಲೇಬಾರ್ದು. ಆ್ಯಕ್ಚುಲಿ ನಟಿಸಿದೆಲ್ಲ ಹಿಟ್ಟಾಗಬೇಕು, ಹಂಗಾಗಲ್ಲ. ಯಾಕೆ ಅಂದರೆ ಅಲ್ಟಿಮೇಟ್ಲಿ ಅದ್ಭುತವಾದ ಕತೆ ಬೇಕಾಗುತ್ತೆ. ಅದಾದಮೇಲೆ ಹೀರೋ, ಹೀರೋಯಿನ್ನು, ಬಜೆಟ್ ಎಲ್ಲ ಆಮೇಲೆ ಬರುತ್ತೆ. ಹಾಗಾಗಿ ಬದಲಾಗಿರೋ ಜನರ ಟೇಸ್ಟ್ಗೆ ತಕ್ಕ ಹಾಗೆ ಅದ್ಭುತ ಕಥೆಗಳನ್ನು ಹುಡುಕೋದು, ಅದನ್ನು ಅದ್ಭುತವಾಗಿ ತೆರೆ ಮೇಲೆ ತರೋದು, ಹೊಸ ಹೊಸ ಟ್ಯಾಲೆಂಟ್ಗಳಿಗೆ ಅವಕಾಶ ಮಾಡಿಕೊಡೋದು, ಪ್ರೋತ್ಸಾಹ ಕೊಡೋದು, ಗೋಡೆ ಕಟ್ಟಿರೋದನ್ನು ಒಡೆದು ಎಲ್ಲರನ್ನ ಮುಕ್ತ ಕಂಠದಿಂದ ನಮ್ಮ ಇಂಡಸ್ಟ್ರಿ ಅಂತ ಎಲ್ಲರೂ ಒಂದಾಗಿ ಹೋಗೋದು, ಇದಕ್ಕಿರೋ ಪರಿಹಾರ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.